ಹಾಯ್, ಹಲೋ, ನಮಸ್ಕಾರ. ಇದು ನಾನು ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. Welcome back to Puttuchonu Channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನು ಇವತ್ತಿನ ವ್ಲಾಗು ಅಂತ ಅಂದರೆ, ಇವತ್ತು ಬಂದು ನಾನು ಈವ್ನಿಂಗ್ ಆ್ಯಕ್ಚುಲಿ ವ್ಲಾಗ್ ಮಾಡ್ತಾ ಇರೋದು. ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ತಮ್ಮ ಬಂದಿದ್ದಾನೆ ಮನೆಗೆ. ಸೊ ಅವನು ಏನಾದರೂ ಸಂಜೆ ಸ್ನ್ಯಾಕ್ಸ್ ಮಾಡು ಅಂತ ಅಂದೆ ಅಂತ ಅಂದ. ನಾನು ಮ್ಯಾಗಿ ಮಾಡ್ತೀನಿ ಅಂತ ಹೇಳಿದೆ. ಸೊ
ಚೆಲುವಯ್ಯ ಚೆಲುವೋ ತಾನಿ ತಂದನ ಚಿನ್ಮಯ ರೂಪೇ.
ಅವನು ಇಲ್ಲ ಅವಲಕ್ಕಿ ಮಾಡು ಅಂತ ಅಂತ ಅಂದ. ನಮ್ಮದು ನಾರ್ತ್ ಕರ್ನಾಟಕ ಸೈಡು ಅವಲಕ್ಕಿ ಅಂತಂದರೆ ಅದನ್ನ ಸ್ವಲ್ಪ ಸೋಕ್ ಮಾಡಿಬಿಟ್ಟೆಲ್ಲ ಮಾಡ್ತಾರೆ. ಅದೇ ಒಂದು ಮಾಡೋಣ ಅಂತ ಹೇಳಿ ಇವ್ರು ಅಂದರು, ವ್ಲಾಗ್ ಮಾಡು ಅಂತ ಹೇಳಿ. ಸೊ ಅದನ್ನೇ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ.
ಈ ವ್ಲಾಗ್ನ ಕರಾವಳಿಯವ್ರು ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ನಾನು ಕರಾವಳಿಯವನು, ಇವರು ಉತ್ತರ ಕರ್ನಾಟಕದವರು ಆಯಿತಾ. ನಮಗೆ ಈ ಟೈಪ್ ಅವಲಕ್ಕಿ ಗೊತ್ತಿಲ್ಲ ಆ್ಯಕ್ಚುಲಿ, ತುಂಬ ಸಲ ತಿಂದಿದ್ದೀನಿ. ನಾನೇ ಹೇಳಿದೆ ಒಂದು ಸಲ ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ. ಮೇ ಬಿ ನಾರ್ತ್ ಕರ್ನಾಟಕ ಜನರುಗಳಿಗೆಲ್ಲ ಇದು ಕಾಮನ್ನು. ನಮಗೆ ನನಗೆ ಹೊಸ್ತು, ಕರಾವಳಿಯವರು ಸ್ವಲ್ಪ ಹೊಸ್ತೇನೆ. ಈಸಿ ಈಸಿ ರೆಸಿಪಿ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಸೊ ತೋರಿಸ್ತಾರೆ ನೋಡಿ.
ಸೊ ಇವಾಗ ನಾನು ಎಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಅದು ಏನೇನು ಬೇಕು ಅಂತ ಹೇಳಿ. ಇಲ್ಲಿ ನಾನು ಎರಡು ಆನಿಯನ್ ತೊಗೊಂಡಿದ್ದೀನಿ, ಈರುಳ್ಳಿ ಅದನ್ನ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸ್ವಲ್ಪ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ. ಇಲ್ಲಿ ಬಾಣಲೆ ಬಾಣಲೆಯಲ್ಲಿ ಆಲ್ರೆಡಿ ನಾನು ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಮತ್ತು ಕಡಲೆ ಬೀಜ, ಶೇಂಗಾ. ನಮ್ಮ ಕಡೆ ಶೇಂಗಾ ಅಂತೀವ್ರಿ ನಾವು ಇದಕ್ಕೆ, ಶೇಂಗಾ. ಇದು ಸ್ವಲ್ಪ ಸಾಸಿವೆ ಚಟಪಟ ಅಂತ ಅನ್ಲಿ ಅಂದ ತಕ್ಷಣನೇ ಸ್ವಲ್ಪ ಇದಕ್ಕೆ ಸ್ವಲ್ಪ ಕಡ್ಲಿ ಬೀಜ ಹಾಕಿನಿ, ಕಡ್ಲಿ ಬ್ಯಾಳೆ ಹಾಕೋಣ ಸ್ವಲ್ಪ. ಏನಿದು ಸಡನ್ನಾಗಿ ನಾರ್ತ್ ಕರ್ನಾಟಕದ ಭಾಷೆ ಬಂತು ಅಂತಂದ್ರೆ ಸ್ವಲ್ಪ ಏನೋ ನಮ್ಮ ಕಡೆ ನಾನು ಮಾತ್ರ ಸ್ಟಾರ್ಟ್ ಮಾಡಿದ್ನಲ್ವ, ಸೊ ಅದಕ್ಕೆ ಅದೇ ಬಂದ್ಬಿಡ್ತು. ಇವಾಗ ಇವಾಗ ನಾನು ಕಡಲೆ ಬೇಳೆನ ಹಾಕಿದ್ದೀನಿ, ಸ್ವಲ್ಪ ಒಳ್ಳೆ ಬೇಯಲಿ ಇದು. ಆ್ಯಕ್ಚುಲಿ ಬೇಯಲಿ ಅಂತ ಅನ್ನೋದಲ್ಲ, ಅದು ಅದು ಒಳ್ಳೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಓ ಓ ಓ ನೀರಿತ್ತು, ಕಲರ್ ಚೇಂಜ್ ಆಗ್ತಾ ಇದೆ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಮತ್ತು ಚಾಪ್ ಮಾಡಿರುವಂತಹ ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು. ಈರುಳ್ಳಿಲಿ ಬಣ್ಣ ಚೇಂಜ್ ಆಗ್ತಾ ಇದೆ. ಸೊ ಈರುಳ್ಳಿ ಬೆಂದಿದೆ. ಈರುಳ್ಳಿನ ಚೆನ್ನಾಗಿ ಬೇಯಿಸ್ಬೇಕು, ಆವಾಗಲೇ ಸ್ವಲ್ಪ ಒಳ್ಳೆ ಟೇಸ್ಟ್ ಬರುತ್ತೆ. ಈರುಳ್ಳಿ ಬೆಂದ ನಂತರ ಇಲ್ಲಿ ಎರಡು ಟೊಮೆಟೊನ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಇದಕ್ಕೆ ಹಾಕ್ತೀನಿ. ಈರುಳ್ಳಿ ಬೆಂದ ನಂತರ ಟೊಮೆಟೊನ ಹಾಕಿದ್ದೀನಿ. ಗ್ಯಾಸ್ನ ಸ್ವಲ್ಪ ಮೀಡಿಯಮ್ಮೇ ಇಟ್ಕೊಂಡಿದ್ದೀನಿ, ಬೇಕಾದರೆ ಹೈ ಫ್ಲೇಮಲ್ಲೂ ಇಟ್ಕೋಬೋದು.
ಈ ಟೊಮೆಟೊ ಒಳ್ಳೆ ಬೇಯಬೇಕು ಆಯಿತಾ. ಅದು ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಇದು ನೋಡಿ ಇವಾಗ ಪೀಸು ಗೊತ್ತಾಗುತ್ತೆ ಈ ಪೀಸ್ ಹೆಂಗಿದೆ ಅಂತ ಹೇಳಿ. ಸೊ ಇದು ಇದು ಸಿಪ್ಪೆ ಬಿಟ್ಕೊಳ್ಳುತ್ತೆ, ಯಾವಾಗದು ಬೆಂದಿದೆ ಅಂತ ಅರ್ಥ. ಒಳ್ಳೆ ಬೇಯಬೇಕು ಈರುಳ್ಳಿ, ಇದು ಏನು ಟೊಮೆಟೊ. ಇದಕ್ಕೇನೆ ಸ್ವಲ್ಪ ಉಪ್ಪನ್ನ ಹಾಕ್ತೀನಿ, ಎರಡು ಚಮಚ. ಇನ್ನು ಸ್ವಲ್ಪ ಹಾಕ್ತಿದ್ದೀನಿ, ಎರಡೂವರೆ ಹಾಕಿದ್ದೀನಿ. ಏನಕ್ಕೆ ಇವಾಗಲೇ ಉಪ್ಪು ಹಾಕ್ ಹಾಕ್ಕೊಳ್ತಿದ್ದೀನಿ ಅಂತ ಅಂದರೆ, ಇದು ಟೊಮೆಟೊನ ಬೇಯಿಸೋಕ್ಕೆ ಹೆಲ್ಪ್ ಮಾಡುತ್ತೆ ಉಪ್ಪು ಹಾಕಿದರೆ. ಸೊ ಟೊಮೆಟೊ ಹಾಕಿದ ತಕ್ಷಣವೇ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗಲೇ ಅರಿಶಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು, ಯಾಕಂದರೆ ಇವಾಗ ಮಳೆಗಾಲ ಅಲ್ವಾ, ಸೊ ಸೊ ಸ್ವಲ್ಪ ಕೋಲ್ಡ್ ಗಿಲ್ಡ್ ಇದ್ರೆಲ್ಲ ಹೋಗುತ್ತೆ. ಅರಿಶಿನ ಯೂಸ್ ಮಾಡಿದರೆ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ನೋಡಿ ಟೊಮೆಟೊ ಆಲ್ಮೋಸ್ಟ್ ಬೆಂದಿದೆ, ಆಲ್ಮೋಸ್ಟ್. ಇನ್ನು ಸ್ವಲ್ಪ ಬೇಯಿಸ್ತೀನಿ ನಾನು, ಫುಲ್ಲು ಚೆನ್ನಾಗಿ ಬೇಯಲಿ. ಆವಾಗಲೇ ಅದು ಒಂಥರ ಚೆನ್ನಾಗಿ ಬರುತ್ತೆ ಇದು ಗೊಜ್ಜು. ಟೊಮೆಟೊ ಬೆಂದಿದೆ. ಸ್ವಲ್ಪ ಒಂದಷ್ಟು ಇದು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಅದನ್ನು ನಾನು ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಇದು ಬೇಯ್ತಾನೆ ಇರಲಿ. ಅಷ್ಟರಲ್ಲೇ ನಾನು ಅವಲಕ್ಕಿನ ಸ್ವಲ್ಪ ನೀರಲ್ಲಿ ಇಟ್ಟು ಸೋಕ್ ಮಾಡಿ ವಾಶ್ ಮಾಡ್ತೀನಿ ಅದನ್ನ. ಅವಲಕ್ಕಿ ಇದು ಬಂದು ಮೀಡಿಯಮ್ ಅವಲಕ್ಕಿ, ನೀವು ದಪ್ಪ ಅವಲಕ್ಕಿನೂ ತೊಗೋಬೋದು, ಮೀಡಿಯಮ್ ಅವಲಕ್ಕಿನೂ ತೊಗೋಬೋದು. ಇದು ಮೀಡಿಯಮ್ ಅವಲಕ್ಕಿ. ಪೇಪರ್ ಅವಲಕ್ಕಿ ನೀವು ಮಾಡ್ತೀರಾ ಅಂತಂದರೆ ಚೆನ್ನಾಗೇ ಬರಲ್ಲ. ಪೇಪರ್ ಅವಲಕ್ಕಿ ಆದರೆ ಫುಲ್ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ದಪ್ಪ ಅವಲಕ್ಕಿ ಮತ್ತು ಮೀಡಿಯಮ್ ಅವಲಕ್ಕಿ ಎರಡು ಅವಲಕ್ಕಿನ ಯೂಸ್ ಮಾಡ್ಕೊಳ್ಳಿ. ಇದನ್ನ ನಾನು ಮೂರು ಸಲ ವಾಶ್ ಮಾಡ್ಕೊಂಡಿದ್ದೀನಿ, ಇವಾಗ ಸಾಕು ಅಂದ್ಕೊಳ್ತೀನಿ. ಇಲ್ಲಿ ನಮ್ಮ ಒಗ್ಗರಣೆ ಗೊಜ್ಜು ಆಲ್ಮೋಸ್ಟ್ ರೆಡಿ, ಆಲ್ಮೋಸ್ಟ್ ಏನು ರೆಡಿನೇ ಇದೆ. ಇವಾಗ ಏನಿಲ್ಲ, ಆ ಅವಲಕ್ಕಿನ ಚಂದ ಮಾಡಿ ಸೋಕ್ ಮಾಡಿಕೊಂಡು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಅವಲಕ್ಕಿನ ಹಾಕಾಯಿತು, ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ನೋಡಿದ್ರಲ್ವಾ ಅವಲಕ್ಕಿ ಮಾಡಿರೋದು, ಅವಲಕ್ಕಿ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲು, ಮತ್ತೇನೂ ಇಲ್ಲ, ಜಾಸ್ತಿ ಏನಿಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ, ಬೇಗನೆ ಆಗೋಗ್ಬಿಡತ್ತೆ. ಇವಾಗ ನೀವು ಬೆಳಗ್ಗೆ ಟಿಫನಿಗೆ ಏನಾದರೂ ಮಾಡ್ಕೋತೀರಾ ಅಥವಾ ಸಂಜೆಗೆ ಸ್ನ್ಯಾಕ್ಸ್ ಬೇಕಂತಂದರೆ ಈ ಥರ ನೀವು ದಿಢೀರಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟಿನೂ ಟೇಸ್ಟಾಗಿಯೂ ಇರುತ್ತೆ. ನೋಡಿ, ನಿಮ್ಮಲ್ಲೂ ಟ್ರೈ ಮಾಡಿ ತಿನ್ನಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಟ್ಟು ಆಯಿತಾ. ಏನು ಹಿಂಗೆ
ಅಷ್ಟೇ, ಸೂಪರಾಗಿರುತ್ತೆ, ಎಲ್ಲ ಟ್ರೈ ಮಾಡಿ, ಬೇಗ ಮಾಡ್ಕೊಬೋದು. ಇದು ವಿಡಿಯೋ ಮಾಡೋಕ್ಕೋಸ್ಕರ ಅಷ್ಟೇ ನಿಮಗೆ ಫುಲ್ಲಾಗಿ ತೋರಿಸಿದ್ದು ಅಷ್ಟೇ, ಬಟ್ ಐದು ನಿಮಿಷದ್ದು ಅಷ್ಟೇ ಕೆಲಸ ಇದು.
ಹ್ಞೂ
ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಎಸ್ಪೆಷಲಿ ಬ್ಯಾಚುಲರ್ಸ್ ಎಲ್ಲ ಮಧ್ಯಾಹ್ನ ಟೈಮಲ್ಲಿ ಇಲ್ಲ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದ್ರೆ ಮಾಡ್ಕೊಬೋದು ಈಸಿಯಾಗಿ. ನನಗೂ ಫಸ್ಟ್ ಗೊತ್ತಿರಲಿಲ್ಲ, ಇವಾಗ ನಾನು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಟ್ರೈ ಮಾಡಿ.
ಮತ್ತು ನಮ್ಮದು ನಾರ್ತ್ ಕರ್ನಾಟಕ ಸೈಡ್ದು ಫುಡ್ ಎಷ್ಟು ಚೆನ್ನಾಗಿರುತ್ತಲ್ವ, ಎಷ್ಟು variety variety varieties of food ಇರುತ್ತೆ, ಮತ್ತು ಟೇಸ್ಟಲ್ಲೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡೋಣ, ಒನ್ ಬೈ ಒನ್ ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಮಾಡ್ತಾಯಿದ್ದೀನಿ. ನಂಗೆ ಆ್ಯಕ್ಚುಲಿ ಟೈಮ್ ಸಿಗ್ತಾ ಇಲ್ಲ, ಬಟ್ ಸ್ಟಿಲ್ ಟೈಮ್ ಸಿಕ್ಕಾಗ ನಾನು ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ನಮ್ಮ ವೀಡಿಯೋಗೆ ಯಾರಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಚಾನಲ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.